ಕೋರ್ಟ್ ಕಟಕಟೆಗೆ ಇವತ್ತು ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ಆರೋಪಿಗಳು ಬರಲಿದ್ದಾರೆ. ಇವತ್ತಿನಿಂದ ಆರಂಭವಾಗಲಿದೆ ರೇಣುಕಾ ಸ್ವಾಮಿ ಕೊಲೆ ಕೇಸಿನ ಟ್ರಯಲ್. ಸೆಷನ್ಸ್ ಕೋರ್ಟಿಗೆ ದರ್ಶನ್ ಗ್ಯಾಂಗ್ ಇವತ್ತು ಹಾಜರಾಗಲಿದೆ. ಬೆಂಗಳೂರಿನ 57ನೇ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಇವತ್ತಿನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸಿನ ಟ್ರಯಲ್ ಶುರುವಾಗುತ್ತೆ. ದರ್ಶನ್ ಅಂಡ್ ಗ್ಯಾಂಗ್ ಇವತ್ತು ಕೋರ್ಟಿಗೆ ಹಾಜರಾಗಲಿದ್ದಾರೆ. ದರ್ಶನ್, ಪವಿತ್ರ ಗೌಡ ಮತ್ತು ಗ್ಯಾಂಗ್ ಇವತ್ತು ಸೆಷನ್ಸ್ ಕೋರ್ಟಿಗೆ ಹಾಜರಾಗಲಿದ್ದಾರೆ. ಕೋರ್ಟಿಗೆ ಖುದ್ದಾಗಿ ಹಾಜರಾಗಬೇಕು ಕೊಲೆ ಕೇಸಿನ ಆರೋಪಿಗಳು. ದರ್ಶನ್ ಮತ್ತು ಗ್ಯಾಂಗ್ ಮೇಲೆ ಕೋರ್ಟ್ ಆರೋಪವನ್ನ ಫಿಕ್ಸ್ ಮಾಡಲಿದೆ. ಆರೋಪಿಗಳ ವಿರುದ್ಧ ದೋಷಾರೋಪಣೆ ಫಿಕ್ಸ್ ಮಾಡಲಿದೆ ಕೋರ್ಟ್. ಕೊಲೆ ಕೇಸ್ನಲ್ಲಿ ಪವಿತ್ರ ಆರೋಪಿ ನಂಬರ್ 1 ಆದ್ರೆ ದರ್ಶನ್ ಎರಡನೇ ಆರೋಪಿ. ಆದಷ್ಟು ಬೇಗ ಕೇಸಿನ ವಿಚಾರಣೆ ಪೂರ್ಣಗೊಳಿಸೋದಕ್ಕೆ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದ್ದು, ಇವತ್ತಿನಿಂದ ಕೇಸಿನ ಟ್ರಯಲ್ ಶುರುವಾಗುತ್ತೆ. ಮಧ್ಯಾಹ್ನ 1 ಗಂಟೆಗೆ ಸೆಷನ್ಸ್ ಕೋರ್ಟಿಗೆ ದರ್ಶನ್ ಅಂಡ್ ಗ್ಯಾಂಗ್ ಹಾಜರಾಗುತ್ತೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಕೊಲೆ ಕೇಸಿನ 7 ಆರೋಪಿಗಳು ಹೊರಡಲಿದ್ದಾರೆ. ಜಾಮೀನಿನ ಮೇಲಿರೋ 10 ಆರೋಪಿಗಳು ಕೂಡ ಇವತ್ತು ಕೋರ್ಟಿಗೆ ಹಾಜರಾಗ್ತಾರೆ. ಮಧ್ಯಾಹ್ನ 1 ಗಂಟೆಗೆ ಸೆಷನ್ಸ್ ಕೋರ್ಟ್ಗೆ ದರ್ಶನ್ ಅಂಡ್ ಗ್ಯಾಂಗ್ ಹಾಜರಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲಿ ಈ ಕೊಲೆ ಪ್ರಕರಣದ 7 ಆರೋಪಿಗಳಿದ್ದಾರೆ. ಜಾಮೀನಿನ ಮೇಲಿರುವಂತಹ 10 ಆರೋಪಿಗಳು, ಒಟ್ಟು 17 ಆರೋಪಿಗಳು ಇವತ್ತು ಕೋರ್ಟಿಗೆ ಹಾಜರಾಗಬೇಕು. ಇತ್ತೀಚೆಗೆ 7 ಆರೋಪಿಗಳ ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿತ್ತು. ದರ್ಶನ್, ಪವಿತ್ರ ಗೌಡ ಸೇರಿದಂತೆ 7 ಮಂದಿ ಪರಪ್ಪನ ಅಗ್ರಹಾರ ಸೇರಿತ್ತು. ಪರಪ್ಪನ ಅಗ್ರಹಾರ ಜೈಲಿನಿಂದ ದರ್ಶನ್ ಗ್ಯಾಂಗ್ ಹೊರಡಲಿದೆ. ಕೋರ್ಟ್ನತ್ತ ದರ್ಶನ್, ಪವಿತ್ರ ಗೌಡ ಮತ್ತು ಇತರ ಆರೋಪಿಗಳು ಹೊರಡಲಿದ್ದಾರೆ. ಮಧ್ಯಾಹ್ನ 1 ಗಂಟೆಗೆ ಸೆಷನ್ಸ್ ಕೋರ್ಟ್ಗೆ ಹಾಜರಾಗಬೇಕು ಪ್ರಕರಣದ 17 ಆರೋಪಿಗಳು. ಜಾಮೀನಿನ ಮೇಲಿರುವಂತಹ 10 ಆರೋಪಿಗಳು ಕೂಡ ಇವತ್ತು ಕೋರ್ಟಿಗೆ ಹಾಜರಾಗಬೇಕು. ಈ 17 ಆರೋಪಿಗಳು ವಿಚಾರಣೆಗೆ ಇವತ್ತು ಹಾಜರಾಗಲಿದ್ದು, ಅವರ ವಿರುದ್ಧ ಆರೋಪಗಳ ಬಗ್ಗೆ ತೀರ್ಮಾನ ಆಗತ್ತೆ. ಅಪಹರಣ, ಕೊಲೆ, ಸುಲಿಗೆ, ಪೊಲೀಸರು ಹೊರಿಸಿರುವಂತಹ ಈ ಆರೋಪ, ಇದರ ಬಗ್ಗೆ ತೀರ್ಮಾನ ಆಗತ್ತೆ.